Welcome to Wishful Aduge Mane. ಇಲ್ಲಿ ನೋಡಿ, ಇವತ್ತೇ ಪಡವಳಕಾಯಿನ ತೊಗೊಂಡು ಬಂದಿದ್ದೀವಿ. ಪಡವಳಕಾಯಿಯಿಂದ ನಾವು ಇವತ್ತೇ ಉತ್ತರ ಕರ್ನಾಟಕದ ಒಂದು ಭಾರಿ ಫೇಮಸ್ ರೆಸಿಪಿ ಮಾಡ್ತಾ ಇದ್ದೀವಿ. ಪಡವಳಕಾಯಿಯಲ್ಲಿ ಎಷ್ಟು ನ್ಯೂಟ್ರಿಷನ್ ಇದೆ ಅಂತಲೂ ನಾನು ನಿಮಗೆ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ಯಾರಿಗಾದರೆ ಇದರಲ್ಲಿ ನಾನು ಹೇಳಿರೋಂಥದ್ದು ಯಾವುದಾದ್ರೆ ಒನ್ ಡೆಫಿಷಿಯನ್ಸಿ ಇದ್ರೂ ಕೂಡ ಅಲ್ಲಿ ನೀವು ಈ ಥರ ಪಡವಳಕಾಯ್ದು ಒಂದು ರೆಸಿಪಿನ ಮಾಡ್ಕೋಬೋದು. ಯಾವತ್ತೂ ಪಡವಳಕಾಯಿಯಿಂದ ನಾವು ಬಜ್ಜಿ ಮಾಡಿರ್ತೀವಿ, ಬೋಂಡ ಮಾಡಿರ್ತೀವಿ, ಸಾಗು ಮಾಡಿರ್ತೀವಿ, ಆಮೇಲೆ ಪಲ್ಯಗಳು ಮಾಡಿರ್ತೀವಿ. ಬಟ್ ಇವತ್ತೇ ನಾವು ಅದು ಯಾವುದು ಮಾಡದೆ ಮಕ್ಕಳು ಕೂಡ ಇಷ್ಟಪಡುವಂಥದ್ದು ಒಂದು ಪಡವಳಕಾಯ್ದು ಡಿಫ್ರೆಂಟ್ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಪಡವಳಕಾಯಿನ ನಾನು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇಟ್ಕೊಂಡಿದ್ದೆ. ಸೊ ಈಗ ಸದ್ಯದಲ್ಲಿ ಈ ಪಡವಳಕಾಯಿನ ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಲ್ಲೊಂದು ಮಿಕ್ಸಿ ಜಾರನ್ನು ತಗೊಂಡು ಇದ್ರ ಒಳಗಡೆ ಚಿರೋಟಿ ರವೆನ ಹಾಕೊಳ್ಳೋಣ. ಚಿರೋಟಿ ರವೆ ಅಂದರೆ ತುಂಬ ಸಣ್ಣ ರವೆ ಬರುತ್ತೆ ನೋಡಿ, ಈ ಥರ. ಸೊ ಇಲ್ಲಿ ಒಂದು ಕಪ್ಪದಷ್ಟು ನಾನು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ದಪ್ಪ ರವೆ ಇದ್ರೂ ಹಾಕೋಬಹುದು, ಉಪ್ಪಿಟ್ಟಿನ ರವೆ ಅಂತೀವಲ್ಲ ಅದನ್ನು ಕೂಡ ಹಾಕೋಬಹುದು. ಉಪ್ಪಿಟ್ಟಿನ ರವೆ ಬೇಡ, ನಾವು ಈ ಥರ ರವೆನೇ ತಿನ್ನಂಗಿಲ್ಲ ಅಂದರೆ ಗೋಧಿ ರವೆ ಬರುತ್ತೆ, ಬ್ರೋಕನ್ ವೀಟು, ಅದನ್ನು ಕೂಡ ನೀವು ಹಾಕೋಬೋದು. ಬಟ್ ಅದು ಸ್ಟಾರ್ಟಿಂಗಲ್ಲಿನೇ ನೀವು ತುಂಬ ಸಣ್ಣ ಮಾಡಿಕೊಂಡು ಆಮೇಲೆ ಮಿಕ್ಕಿರೋದು ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕಾಗುತ್ತೆ. ಯಾಕಂದರೆ ಅದು ಇಷ್ಟು ಸಣ್ಣ ಇರೋದಿಲ್ಲ ಬ್ರೋಕನ್ ವೀಟು. ಹಾಗಾಗಿಬಿಟ್ಟು ನೀವು ಫಸ್ಟ್ ಅದನ್ನು ಒಂದೆರಡು ಸರ್ತಿ ಮಿಕ್ಸರಲ್ಲಿ ಸಣ್ಣ ಮಾಡಿ ಈ ಥರ ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ರೆ ಈ ರವೆ ರವೆ ಥರ ಆಮೇಲೆ ಮಿಕ್ಕಿರೋದು ಇಂಗ್ರೀಡಿಯೆಂಟ್ಸ್ನ ನೀವು ಇದ್ರೊಳಗಡೆ ಹಾಕೋಬೋದು. ಸೊ ಇವಾಗ ಒಂದು ಕಪ್ಪು ಚಿರೋಟಿ ರವೆ ಒಳಗಡೆ ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಅರ್ಧ ಕಪ್ಪದಷ್ಟು ಮೊಸರನ್ನು ಹಾಕ್ಕೊಳ್ಳೋಣ. ಮೊಸರು ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾವು ರುಬ್ಕೊಂಡು ಬರೋಣ. ನೋಡಿ, ಇಲ್ಲಿ ಈ ಥರ ರವೆನ ರುಬ್ಕೊಂಡು ಬಂದಿರೋದು. ಇದ್ರ ಕನ್ಸಿಸ್ಟೆನ್ಸಿ ನೋಡಿ, ಇದು ನಾವು ದೋಸೆ ಎಲ್ಲ ರುಬ್ಕೋತೀವಲ್ಲ ಆ ಥರ ರುಬ್ಕೊಂಡು ಬಂದಿರೋದು ನೋಡಿ, ಸಣ್ಣ ಕೂಡ ಆಗಿದೆ. ಇವಾಗ ಈ ರುಬ್ಕೊಂಡು ಬಂದಿರೋದು ರವೆನ ನಾವು ಪಕ್ಕಕ್ಕೆ ಎತ್ತಿಡೋಣ. ಇವಾಗ ನೋಡಿ, ಇಲ್ಲೊಂದು ಬೌಲನ್ನು ತಗೊಂಡು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಒಂದು ಈರುಳ್ಳಿನ ನಾನು ಹಾಕೊಂಡಿದ್ದೀನಿ. ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಎರಡು ಟೊಮೆಟೊನ ಹಾಕೊಳ್ಳೋಣ. ಈರುಳ್ಳಿ ತಿನ್ನಲ್ಲ ಅನ್ನೋರು ಈರುಳ್ಳಿನ ಟೋಟಲ್ ಆಗಿ ಸ್ಕಿಪ್ ಮಾಡಿ, ಪರವಾಗಿಲ್ಲ. ಈರುಳ್ಳಿ ಹಾಕೊಳ್ಳೇಬೇಕಂತೇನಿಲ್ಲ, ಬಟ್ ಈರುಳ್ಳಿ ಹಾಕೊಳ್ಳೋದ್ರಿಂದ ಫ್ಲೇವರು ಮತ್ತು ಟೇಸ್ಟು ತುಂಬ ಸಖತ್ತಾಗಿ ಬರುತ್ತೆ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಹಸಿಮೆಣಸಿನ್ಕಾಯಿನ ಹಾಕೊಳ್ಳೋಣ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದಾರೆ ಅಂದರೆ ಹಸಿಮೆಣಸಿನ್ಕಾಯಿನ ನೀವು ರವೆ ಜೊತೆ ರುಬ್ಕೊಂಡು ಹಾಕೋಬಹುದು. ಇವಾಗ ಇದ್ರ ಒಳಗಡೆ ನಾವೇನು ರುಬ್ಕೊಂಡು ಬಂದಿವೆಲ್ಲ ರವೆನ ಅದನ್ನು ಹಾಕೊಳ್ಳೋಣ. ಇವಾಗ ಇದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಇಲ್ಲಿ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆ ತಗೊಳ್ಳೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ, ಒಂದು ಸ್ವಲ್ಪ ಖಟ್ಟಾ ಮಿಟ್ಟ ಫ್ಲೇವರ್ ಬರುತ್ತೆ. ಯಾಕಂದರೆ ನಾವು ಇದಕ್ಕೆ ಮೊಸರು ಕೂಡ ಹಾಕೊಂಡಿದ್ದೀವಿ. ಅದಷ್ಟೇ ಅಲ್ಲದೆ ಕಲರು ಮತ್ತು ಟೆಕ್ಚರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಸಕ್ಕರೆ ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಈಸಿ ರೆಸಿಪಿ, ದಿಢೀರಂತ ಮಾಡ್ಕೊಳ್ಳೋವಂಥ ರೆಸಿಪಿ, ಮಕ್ಕಳಿಗೆ ಲಂಚ್ ಬಾಕ್ಸಿಗೇನು ಮಾಡಿಕೊಡುವಂಥ ರೆಸಿಪಿ, ಬ್ರೇಕ್ಫಾಸ್ಟಿಗೆ ಮಾಡಿಕೊಡುವಂಥ ರೆಸಿಪಿ, ಈವ್ನಿಂಗ್ ಸ್ಕೂಲಿಂದ ಬಂದಾಗ ಮಾಡಿಕೊಡುವಂಥ ಒಂದು ರೆಸಿಪಿ. ಸೊ ಎನಿ ಟೈಮ್ ಮಾಡ್ಕೊಂಡು ತಿನ್ನುವಂಥ ಒಂದು ಹೆಲ್ದಿ ರೆಸಿಪಿ ಅನ್ಬೋದು. ಸೊ ನೋಡಿ, ಇವಾಗ ಇದೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕಿಡೋಣ. ಇಲ್ಲಿ ನೋಡಿ, ಇವಾಗ ನಾವೇನು ತೊಳ್ಕೊಂಡು ಇಟ್ಕೊಂಡಿದ್ವಲ್ಲ ಪಡವಳಕೆ, ಅದನ್ನು ತಗೊಂಡಿರೋದು. ಇದನ್ನು ಮುಂದಿನ ಭಾಗ ಮತ್ತು ಹಿಂದ್ಗಡೆ ಭಾಗನ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಮಧ್ಯದಲ್ಲಿನೂ ಕೂಡ ಈ ಥರ ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ಇದ್ರ ಮಧ್ಯದಲ್ಲಿ ಬೀಜಗಳಿರುತ್ತೆ, ಇದನ್ನು ತಕ್ಕೋಬೇಕು. ಅದಕ್ಕೋಸ್ಕರ ನೋಡಿ, ಒಳಗಡೆ ಬೀಜ ಇದ್ದರೆ ಇದನ್ನು ತಕ್ಕೊಂಡ್ಬಿಡೋಣ. ತುಂಬ ಎಳೆದಿದೆ, ತುಂಬ ಚೆನ್ನಾಗಿದೆ. ಇವಾಗ ಈ ಬೀಜಗಳನ್ನ ತಕ್ಕೊಳ್ಳೋಣ. ಇವಾಗ ನೋಡಿ, ಇದನ್ನು ಮಧ್ಯದಲ್ಲಿ ನಾನು ಎರಡು ಭಾಗನ ಮಾಡ್ಕೋತಾ ಇದ್ದೀನಿ ಈ ಥರ. ಇವಾಗ ಇಲ್ಲಿ ತುರಿಯೋದನ್ನು ತಗೊಂಡಿದ್ದೀನಿ. ಈ ಥರ ತುರಿಯೋ ಮನಿನ ತಗೊಂಡು ಈ ಥರ ತುರ್ಕೊಳ್ಳೋಣ. ನೋಡಿ, ಪಡವಳಕಾಯಲ್ಲಿ ತುಂಬ ಅಂದರೆ ತುಂಬ ನ್ಯೂಟ್ರಿಷನ್ ಇದೆ. ಯಾವ ಥರ ನ್ಯೂಟ್ರಿಷನ್ ಅಪ್ಪ ಅಂದರೆ, ಇವಾಗ ಸುಮಾರು ಜನಕ್ಕೆ ವಿಟಮಿನ್ ಬಿ ಡೆಫಿಷಿಯನ್ಸಿ ಬರ್ತಾ ಇದೆ. So vitamin B deficiency, vitamin A deficiency, ಅದು ಅಷ್ಟೇ ಅಲ್ಲದೆ ಸುಮಾರು ಜನಕ್ಕೆ ಇವಾಗ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕೂಡ ಬರ್ತಾ ಇದೆ. ನಿಮ್ಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇದೆ ಅಂದರೆ ಪಡವಳಕಾಯಿನ ಕನ್ಸ್ಯೂಮ್ ಮಾಡಿ. ಕ್ಯಾಲ್ಶಿಯಂ ಅಷ್ಟೇ ಅಲ್ಲದೆ ಐರನ್ ಡೆಫಿಷಿಯನ್ಸಿ ಇರೋರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಮತ್ತು ಇದರಲ್ಲಿ ತುಂಬ ಜಾಸ್ತಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ಸೊ ಇದನ್ನು ನೀವು ಬೇಕಂದರೆ ವಾರದಲ್ಲಿ ಮೂರು ನಾಲ್ಕು ಸರ್ತಿನೂ ಸೇವನೆ ಮಾಡ್ಬೋದು, ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋರಿಗೂ ಅಂತೂ ತುಂಬಾ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಇಲ್ಲಿ ಪಡವಳಕಾಯಿನ ತುರ್ಕೊಂಡು ಬಂದಿರೋದು. ತುಂಬ ಚೆನ್ನಾಗಿ ಇಲ್ಲಿ ಪಡವಳಕಾಯಿ ತುರಿ ಬಂದಿದೆ. ಇಲ್ಲಿ ನೋಡಿ, ಸಣ್ಣನೇ ತುರ್ಕೊಂಡಿರೋದು. ಇವಾಗ ಈ ತುರ್ಕೊಂಡಿರೋದು ಪಡವಳಕಾಯಿ ತುರಿನ ನಾವು ಇದೇನು ರವೆ ನೆನ್ಸೋಕೆ ಇಟ್ಟಿದ್ದೀವಲ್ಲ, ಇದ್ರ ಒಳಗಡೆ ಹಾಕೊಳ್ಳೋಣ. ಈ ಥರ ಡಿಫ್ರೆಂಟ್ ರುಚಿಯಲ್ಲಿ ಡಿಫ್ರೆಂಟ್ ಅಡುಗೆ ಮಾಡಿ ಮಕ್ಳಿಗೆ ಕೊಟ್ಟಾಗ ಹೆಲ್ದಿನೂ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಆಮೇಲೆ ಮಕ್ಕಳು ತಿನ್ನೋಕ್ಕೂ ಕೂಡ ಬೇಜಾರು ಮಾಡ್ಕೊಳ್ಳೋದಿಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯ ರೆಸಿಪಿ ಅಂತ ಅನ್ಬೋದು, ತುಂಬ ಡಿಫ್ರೆಂಟ್ ರೆಸಿಪಿ ಅಂತ ಅನ್ಬೋದು. ನಿಮಗೆ ಈ ರೆಸಿಪಿ ಗೊತ್ತಿದ್ದರೆ ಕಮೆಂಟ್ ಹಾಕಿ, ಗೊತ್ತಿಲ್ಲ ಅಂದರೆ ಟ್ರೈ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಇದನ್ನು ನೀಟಾಗಿ ಈ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಕನ್ಸಿಸ್ಟೆನ್ಸಿ ಇಲ್ಲಿ ನಾವು ನೋಡ್ಕೋಬೋದು, ದೋಸೆ ಬ್ಯಾಟ್ರ್ ಎಲ್ಲ ಇರುತ್ತಲ್ಲ ಅದೇ ಥರ ಇದೆ. ಇವಾಗ ಇದ್ರ ಒಳಗಡೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಬದಲಾಗಿ ಇಲ್ಲಿ ನೀವು ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು, ಸಬ್ಬಸಿಗೆ ಸೊಪ್ಪು ಕೂಡ ಹಾಕೋಬೋದು. ಇನ್ನೂ ಹೆಲ್ದಿ ಮಾಡ್ಕೊಂಡು ಇನ್ನೂ ಹೆಲ್ದಿ ತಿಂತೀವಿ ಅಂದರೆ ಇನ್ನೂ ಒಳ್ಳೇದೇನೆ.
ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ ನಂತರ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಿಮಗೆ ಈ ರೆಸಿಪಿ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿ. ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ನೀರು ಹಾಕಿದ ನಂತರ ಈ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದ್ವಲ್ಲ, ಇವಾಗ ನೋಡಿ ಇದ್ರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿದೆ ಇದ್ರ ಕನ್ಸಿಸ್ಟೆನ್ಸಿ. ಇವಾಗ ಇದೊಂದು ಸೌಟನ್ನು ತೊಗೊಂಡ್ಬಿಟ್ಟು ನೋಡಿ, ಬಿಸಿ ಬಿಸಿ ತವೆ ಮೇಲೆ ಈ ಪಡವಳಕಾಯಿ ಉತ್ತಪ್ಪನ ಹಾಕೊಳ್ಳೋಣ. ತುಂಬ ದಪ್ಪ ಹಾಕೋಬೇಡಿ, ತುಂಬ ಸಣ್ಣನೂ ಹಾಕೋಬೇಡಿ. ನೀವು ನಾರ್ಮಲಾಗಿ ಉತ್ತಪ್ಪ ಯಾವ ಥರ ಹಾಕೋತೀರಲ್ಲ ಅದೇ ಥರ ಹಾಕೊಳ್ಳಿ. ಬಟ್ ತುಂಬ ದಪ್ಪ ಹಾಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇದ್ರೊಳಗಡೆ ನಾವು ಸೋಡಾ ಆಗಲಿ ಏನೋ ಆಗಲಿ ಯೂಸ್ ಮಾಡಿಲ್ಲ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಆದಷ್ಟು ತೆಳುವನ್ನೇ ಹಾಕೊಳ್ಳಿ. ನೋಡಿ, ಇದನ್ನು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡಿರೋದು. ಉರಿನ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಸುತ್ತ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಇದನ್ನು ತಿರುಗಿಸ್ಕೊಳ್ಳೋಣ. ವಾವ್, ನೋಡಿದ್ರಲ್ಲ ಇದು ಕಲರ್ ನೋಡಿ. ಈ ಕಲರು ನಾವು ಸಕ್ಕರೆ ಹಾಕೊಂಡಿದ್ದೀವಲ್ಲ ಅದಕ್ಕೋಸ್ಕರ ಬಂದಿದೆ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಜಾಸ್ತಿ ಎಣ್ಣೆನೂ ಬೇಕಾಗಿಲ್ಲ. ತುಂಬ ಕಡಿಮೆ ಎಣ್ಣೆಯಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳುವಂಥ ಒಂದು ತುಂಬ ಸಿಂಪಲ್ಲು ಈಸಿ ರೆಸಿಪಿ ಅಂತ ಅನ್ಬೋದು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಅದರ ಜೊತೆ ಇವತ್ತಿನ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತಾ ಅಂತಾನು ಒಂದು ಲೈಕ್ ಕೊಟ್ಟು ನಮಗೆ ತಿಳಿಸೋದನ್ನು ಮರಿಬೇಡಿ. ಇದನ್ನು ನೋಡಿ ಎರಡೂ ಸೈಡು ನಾವು ಬೇಯಿಸ್ಕೋಬೇಕಾಗತ್ತೆ. ವಾವ್, ನೋಡಿದ್ರೇ ಗೊತ್ತಾಗಿರ್ಬೋದು ಇದ್ರ ಟೆಕ್ಸ್ಚರು ಕಲರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವಿದು ಬಿಸಿ ಬಿಸಿ ಪಡವಳಕಾಯಿ ಉತ್ತಪ್ಪನ ಸರ್ವ್ ಮಾಡೋಣ. ಇಲ್ಲಿ ನೋಡಿ, ನಮ್ಮದು ಬಿಸಿ ಬಿಸಿ ತುಂಬ ಡಿಫ್ರೆಂಟು ಉತ್ತರ ಕರ್ನಾಟಕದ ಒಂದು ಪಡವಳಕಾಯಿ ಉತ್ತಪ್ಪ ಅಂತ ಅನ್ಬೋದು. ಇಲ್ಲಿ ನೋಡಿ, ಎರಡು ಮಾಡ್ಕೊಂಡಿದ್ದೀನಿ, ಎರಡೂ ಅಷ್ಟೇ ಸಾಫ್ಟಾಗಿದೆ, ತುಂಬ ಫಸ್ಟ್ ಕ್ಲಾಸ್ ಆಗಿ ಆಗಿದೆ. ಇವಾಗ ಇದನ್ನು ತಿನ್ನೋಕೆ ನಮಗೆ ಚಟ್ನಿನೇ ಬೇಕು, ಪಲ್ಯನೇ ಬೇಕಂತೇನಿಲ್ಲ. ಇಲ್ಲಿ ನೋಡಿ, ನಾನು ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪದ ಜೊತೆ ಇಲ್ಲಿ ಹಾಕೊಳ್ಳೋಣ ಕಡಲೆ ಬೀಜದ ಪುಡಿ. ನೋಡಿ, ಉದ್ರುದ್ರಾಗಿ ಒಳ್ಳಲ್ಲಿ ಕುಟ್ಟಿರುವಂಥ ಕಡಲೆ ಬೀಜದ ಪುಡಿ ಇದೆ. ಯಾರಿಗಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಹಾಕಿ. ಇವಾಗ ನೋಡಿ, ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಸೊ ಎಷ್ಟು ನ್ಯೂಟ್ರಿಷನ್ ಇದೆ ಅಂತ ಹೇಳಿದ್ದೀನಿ, ಎಷ್ಟು ಒಳ್ಳೆ ರೆಸಿಪಿ, ಎಷ್ಟು ಹೆಲ್ದಿ ರೆಸಿಪಿ ಅಂತ ಅನ್ಬೋದು. ಸೊ ನೋಡಿ, ಹೊಸ ಹೊಸ ರೆಸಿಪಿ, ಹೊಸ ಹೊಸ ಅಡುಗೆ, ಹೊಸ ಹೊಸ ರುಚಿ. ಇವಾಗ ರುಚಿ ನೋಡಿ ಹೇಳ್ತೀನಿ.
ಹ್ಞೂ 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 ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಿಯಲ್ಲಿ ಮಾತು ಬರ್ತಾ ಇಲ್ಲ, ಅನಿಸೋದೇ ಇಲ್ಲ ನಾವಿದು ಪಡವಳಕಾಯಿಂದ ಮಾಡಿದ್ದೀವಿ ಅಂತ. ಅಷ್ಟು ಒಳ್ಳೆ ರುಚಿ ಇದೆ, ಅಷ್ಟೇ ಸಾಫ್ಟಾಗಿದೆ. ಯಾರಿಗಾದ್ರೂ ಶುಗರ್ ಇದೆ ಅನ್ನೋರ್ನು ಕೂಡ ಈ ರೆಸಿಪಿನ ಮಾಡ್ಕೊಂಡು ತಿನ್ಕೋಬೋದು. ಸೊ ಈ ರುಚಿ, ಈ ಅಡುಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.